ಭಾಳ ಖುಷಿ ಆಗಿದೆ ಸರ್. ನಮ್ಮ ಹುಲಿ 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 ಬಂದಂಗೆ ಆಗಿದೆ ಸರ್.
ವಿಕ್ರಾಂತ್ ಸರ್, ಮುಂದುವರಿ ಇನ್ನೊಂದು ಸ್ವಲ್ಪ.
ಕರ್ನಾಟಕದ ಶಿವ ಅವರಿಗೆ, ಸಿಂಗಮ್ ಅವರಿಗೆ.
Welcome, clear.
ತಾವು ಯಾವ ಥರ ಕೆಲಸ ಮಾಡ್ತೀರಿ?
ಸರ್ಕಾರ ನಮಗೆ ಬೆಳಗಾವಿ ನಗರದ ಕಾನೂನು ಸುವ್ಯವಸ್ಥೆ DCP ಅಂಥೇಳಿ ಆದೇಶ ಮಾಡಿದಂಗೆ ಇವಾಗ ನಾನು ಬಂದು ಪ್ರಭಾರ ವಹಿಸ್ಕೊಂಡಿದ್ದೀನಿ. ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಎಲ್ಲ ನಮ್ಮ ಸಹೋದ್ಯೋಗಿಗಳ ಸಹಕಾರದೊಂದಿಗೆ ಸಾರ್ವಜನಿಕರು ಮತ್ತು ಎಲ್ಲ ರಾಜಕೀಯ, ಸಾಮಾಜಿಕ ಮತ್ತು ಧಾರ್ಮಿಕ ಮುಖಂಡರ ಸಹಕಾರದೊಂದಿಗೆ ಉತ್ತಮ ಬೆಳಗಾವಿ ಮತ್ತು ಸುರಕ್ಷಿತ ಬೆಳಗಾವಿ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರದು ಮತ್ತು ಸಾರ್ವಜನಿಕರದ್ದು ಎಲ್ಲ ಸಹಕಾರ ಬೇಕು. ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವಲ್ಲಿ ಎಲ್ಲರ ಸಹಕಾರನ ಈ ಮೂಲಕ ಕೋರ್ತಾ ಇದ್ದೀನಿ. ಧನ್ಯವಾದಗಳು.